ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಕೆಸುವಿನ ಎಲೆ ಮತ್ತು ಮೊಳಕೆ ಬಂದ ಹೆಸರು ಕಾಳಿನ Thetla recipe ಅಂತ ಹೇಳ್ತೇವೆ. ಮ್ಯಾಂಗ್ಳೂರ್ ಸೈಡ್ನಲ್ಲೆಲ್ಲ ಈ ಥರ ಮಳೆಗಾಲದಲ್ಲಿ ಜಾಸ್ತಿ ಮಾಡ್ತಾರೆ, ಆ recipe ತೋರಿಸ್ತಾ ಇದ್ದೀನಿ. ಈ ಕೆಸುವಿನ ಎಲೆ ನೀವು ನೋಡಿರ್ಬೋದು, ರೋಡ್ ಸೈಡ್ನಲ್ಲಿ, ಹಾಗೆ ಹಳ್ಳಿಗಳಲ್ಲಿ, ತೋಟದ ಸೈಡಲ್ಲಿ, ನೀರಿನ ಪಕ್ಕದಲ್ಲಿ ಈ ಥರ ಎಲ್ಲ ಜಾಸ್ತಿ ಕಾಣ್ತದೆ. Thetla recipe ಮಾಡಲಿಕ್ಕೆ ನಾವು ಈ ಕೆಸುವಿನ ಎಲೆಯನ್ನು ಹಿಂದಿನ ದಿವಸ ತೆಗೆದಿಡಬೇಕು. ಅದು ಯಾಕಂದರೆ ಬಾಡಬೇಕು ನೋಡಿ, ನಾನೀಗ ಆಲ್ರೆಡಿ ತೋರಿಸಿದ್ದಲ್ವ, ಅದನ್ನು ಹೀಗೆ ಈ ಥರ ಬಾಡಬೇಕು. ಹಾಗಾಗಿ ಮುಂಚಿನ ದಿವಸ ತೆಗೆದಿಡಬೇಕು. ಇದಕ್ಕೆ 1 ಕಪ್ನಷ್ಟು ಮೊಳಕೆ ಬಂದ ಹೆಸರು ಕಾಳು, ಹಾಗೆ ಸ್ವಲ್ಪ ಹಲಸಿನ ಹಣ್ಣಿನ ಬೀಜ, ತುಳುವಿನಲ್ಲಿ ಪೆಲ್ತರಿ ಅಂತ ಹೇಳ್ತೇವಲ್ಲ ಅದು, ಹಾಗೆ ಕೆಸುವಿನ ಎಲೆ, ಇಷ್ಟು ಬೇಕಾದ ಇಂಗ್ರೀಡಿಯೆಂಟ್ಸ್ ನೋಡಿ. ಈ ಥರ ಅದನ್ನು ಕಟ್ ಮಾಡಬೇಕು, ಇಲ್ಲಾಂದರೆ ನಮಗೆ ಅದು ರೌಂಡ್ ಶೇಪ್ ಮಾಡೋಕ್ಕಾಗಲ್ಲ. ನಾವಿಲ್ಲಿಂದ ಟೋಟಲ್ 20 ಕೆಸುವಿನ ಎಲೆ ತಗೊಂಡಿದ್ದೇನೆ. ಅದೆಲ್ಲದನ್ನು ಫಸ್ಟ್ಗೆ ಹೀಗೆ ಕಟ್ ಮಾಡಬೇಕು, ಕಟ್ ಮಾಡಿ ತಗೊಳ್ಬೇಕು. ನಾನು ತೋರಿಸ್ತಿದ್ದೀನಿ ಅಲ್ಲ, ಇದನ್ನು ತಾಯಿ ಕಟ್ ಮಾಡ್ತಾ ಇರೋದು ನೋಡಿ. ಈ ಥರ ಮುಂಚಿನ ದಿವಸ ತೆಗೆದಿಟ್ಟರೆ ಅದು ತುಂಬ ಸಾಫ್ಟ್ ಆಗಬೇಕು. ಆಮೇಲೆ ಈ ಥರ ಒಂದು ಸೈಡಿಂದ ಇನ್ನೊಂದು ಸೈಡ್ ತನಕ ಈ ಥರ ಮಡಚಿಕೊಂಡು ಹೋಗಬೇಕು. ಎಷ್ಟು ತೆಳು ಅಂದರೆ ಎಷ್ಟು ಸಪೂರದಲ್ಲಿ ಮಡಚಲಿಕ್ಕೆ ಆಗ್ತದೆ ಅಷ್ಟು ಸಪೂರದಲ್ಲಿ ನಾವು ಈ ಥರ ಮಡಚಿಕೊಂಡು ಹೋಗಬೇಕು. ನೋಡಿ, ನಾನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ, ಇದು ನನ್ನ ಅಮ್ಮ ಮಾಡ್ತಾ ಇರೋದು. ಆಮೇಲೆ ಈ ಥರ ಮಾಡಿ ಆಚೆಯಿಂದ ಈಚೆಗೆ ಒಂದು ಕಟ್ಟು ಹಾಕಬೇಕು, ಒಂದು ನಾಟ್ ಟೈಪಲ್ಲಿ ನಾವು ಹಾಕಬೇಕು. ನೋಡಿ, ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಮಂಗಳೂರು ಸೈಡ್ನಲ್ಲಿ ಮಳೆಗಾಲದ ಟೈಮಲ್ಲೆಲ್ಲ ಜಾಸ್ತಿ ಮಾಡ್ತಾರೆ, ಹಳ್ಳಿ ಸೈಡಲ್ಲಿ ಇನ್ನೂ ಜಾಸ್ತಿ ಮಾಡ್ತಾರೆ. ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಅದಕ್ಕೆ ಕಟ್ಟು ಹಾಕಬೇಕು. ಇದಕ್ಕೆ Thetla ಅಂತ ಹೇಳ್ತೇವೆ ನಾವು. ನಾನೀಗ ಆಲ್ರೆಡಿ ಕೆಸುವಿನ ಎಲೆದು ಪತ್ರೊಡೆ ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಯಾರೆಲ್ಲ ನೋಡಲಿಲ್ಲ ಪ್ಲೀಸ್ ನೋಡಿ. ಹಾಗೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದಾರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ಆಗಿದೆ. ಹಾಗೆ ಇನ್ನೊಂದು ತೋರಿಸ್ತಿದ್ದೀನಿ ನೋಡಿ, ಒಂದು ಸೈಡಿಂದ ಇನ್ನೊಂದು ಸೈಡಿಗೆ ಹಾಗೆ ನಾವು ಈ ಥರ ರೋಲ್ ಮಾಡ್ತಾ ಬರಬೇಕು. ಆಮೇಲೆ ಒಂದು ಕಟ್ಟು ಹಾಕಿದರೆ ಸಾಕಷ್ಟೇ. ಈ ಕೆಸುವಿನ ಎಲೆಯಲ್ಲಿ ತುಂಬ ಔಷಧಿ ಗುಣಗಳಿದೆ, ವರ್ಷಕ್ಕೆ ಒಮ್ಮೆಯಾದರೂ ಸೇವಿಸಬೇಕು ಅಂತ ಹೇಳ್ತಾರೆ. ಈ recipe ಟ್ರೈ ಮಾಡಿ, ಇದೊಂದು ಡಿಫ್ರೆಂಟ್ recipe. ನೋಡಿ, ಈ ಥರ ರೋಲ್ ಮಾಡಿ ಅದನ್ನೊಂದು ನಾಟ್ ಮಾಡಬೇಕಾಯ್ತಾ, ಅಷ್ಟೇ. ಈ ಕೆಸುವಿನ ಎಲೆ ಹೀಟ್ ಆಗಿರೋದ್ರಿಂದ ನಾವಿಲ್ಲಿ ಮೊಳಕೆ ಬಂದ ಹೆಸರು ಹಾಕ್ತೇವೆ, ಅಂದರೆ ತಂಪಾಗಲಿಕ್ಕೆ. ಹಾಗಾಗಿ ಕೆಲವರು ಇದಕ್ಕೆ ಸೌತೆಕಾಯಿ ಕೂಡ ಆ್ಯಡ್ ಮಾಡ್ತಾರೆ, ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ನಾವಿಲ್ಲಿ ಮೊಳಕೆ ಬಂದ ಹೆಸರು ಕಾಳು, ಹಾಗೆ ಕೆಸುವಿನ ಎಲೆ, ಹಾಗೆ ಹಲಸಿನ ಹಣ್ಣಿನ ಬೀಜ ಇಷ್ಟು ಹಾಕ್ತಾ ಇದ್ದೇವೆ. ನೋಡ್ತಾ ಇದ್ದೀರಲ್ಲ, ನಾನೀಗ ಇನ್ನೊಂದು ಸೈಡಲ್ಲಿ ಹೇಗೆ ಮಡಚ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ಥರ ಒಂದು ಆ ಸೈಡಿಂದ ನಾವು ಮಡ್ಚ್ಕೊಂಡು ಬಂದದಲ್ಲ, ಇನ್ನು ಈ ಸೈಡಿಂದ ಈ ಥರ ಕೂಡ ನಾವು ರೋಲ್ ಮಾಡ್ತಾ ನಾಟ್ ಮಾಡ್ಬೋದು. ನೋಡಿ, ಹೀಗೆ ರೋಲ್ ಮಾಡ್ತಾ ಬಂದು ಹಾಗೆ ಒಂದು ಕಟ್ಟಬೇಕು.
ನೋಡಿ ಫ್ರೆಂಡ್ಸ್, ನಾನು ಎರಡು ಟೈಪಲ್ಲಿ ತೋರಿಸಿದಲ್ವ, ಯಾವ ಥರ ಕೂಡ ನೀವು ಮಾಡ್ಬೋದು. ನಾವಿಲ್ಲಿ 20 ನಾಟ್ ಮಾಡಿದ್ದೇವೆ. ನಾನಿಲ್ಲಿ 1 ಕಪ್ನಷ್ಟು ಮೊಳಕೆ ಬಂದ ಹೆಸರುಕಾಳು ಹಾಗೆ ಹಲಸಿನ ಬೀಜ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ತೆಗಿಬೋದು. ನೋಡಿ, ಈ ಥರ ಮೊದಲು ಅದನ್ನು ಚೆನ್ನಾಗಿ ತೊಳೆದು ಈ ಥರ ಸಿಪ್ಪೆ ತೆಗಿಬೇಕು. ಸಿಪ್ಪೆ ಹಾಕೋ ಹಾಗಿಲ್ಲ, ಈ ಥರ ಸಿಪ್ಪೆ ತೆಗೆದು ಹಾಕಬೇಕು. ಮಸಾಲಕ್ಕೆ ಇಂಗ್ರೀಡಿಯೆಂಟ್ಸ್ ಹೇಳ್ತೇನೆ ನೋಡಿ. ಇಲ್ಲಿ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, ಹಾಗೆ ಒಂದು ಮೀಡಿಯಮ್ ಗಾತ್ರದ ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಳಿ, ಹಾಗೆ ಒಂದು 4 ಬೆಳ್ಳುಳ್ಳಿ, ಹಾಗೆ 6 ಉದ್ದ ಮೆಣಸು ತಗೊಂಡಿದ್ದೇನೆ. ಹಾಗೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿಣ, ಒಂದು ತೆಂಗಿನಕಾಯಲ್ಲಿ 2 ಭಾಗ ಇರುತ್ತಲ್ವ, ಅದರಲ್ಲಿ ಒಂದು ಭಾಗವನ್ನು ತೆಂಗಿನ ತುರಿ ತಗೊಂಡಿದ್ದೇನೆ. ಹಾಗೆ ಒಂದು ಟೊಮೆಟೊ, ಹಾಗೆ ಒಂದು ನೀರುಳ್ಳಿ. ನೋಡಿ, ಆಮೇಲೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ನಾವು ಮೆಣಸನ್ನು ಫಸ್ಟ್ ಹಾಕಿ ಈ ಥರ 1ರಿಂದ 2 ನಿಮಿಷ ತನಕ ರೋಸ್ಟ್ ಮಾಡಬೇಕು. ಮೆಣಸು ರೋಸ್ಟ್ ಆದ ನಂತರ ನಾವು ಕೊತ್ತಂಬರಿಯನ್ನು ಹಾಕಿ, ಹಾಗೆ ಸ್ವಲ್ಪ ಜೀರಿಗೆ ಕೂಡ ಹಾಕಿ ಅದನ್ನು ಕೂಡ ಹಾಕಿ ರೋಸ್ಟ್ ಮಾಡಬೇಕು. ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಈ ಥರ ರೋಸ್ಟ್ ಮಾಡಬೇಕು. ಬೇರೆ ಇಂಗ್ರೀಡಿಯೆಂಟ್ಸ್ ಜಸ್ಟ್ ಡೈರೆಕ್ಟಾಗಿ ಆ್ಯಡ್ ಮಾಡಿದ್ರಾಯಿತು ಅಷ್ಟೇ. ಇಲ್ಲಿ ಮೆಣಸು, ಜೀರಿಗೆ, ಕೊತ್ತಂಬರಿಯನ್ನು ರೋಸ್ಟ್ ಮಾಡಿದರೆ ಆಯಿತು. ಆಮೇಲೆ ಬೆಳ್ಳುಳ್ಳಿ ಹಾಗೆ ನಾವು ಈಗ ರೋಸ್ಟ್ ಮಾಡಿದ್ವಲ್ಲ ಆ ಇಂಗ್ರೀಡಿಯೆಂಟ್ಸ್, ಹಾಗೆ ನಾವು ತೆಂಗಿನ ತುರಿ ತಗೊಂಡಿದ್ವಲ್ಲ ಅದು, ಅರಿಶಿನ ಹಾಗೆ ಹುಳಿ ಇಷ್ಟನ್ನು ಹಾಕಿ ನೀರು ಹಾಕಿ ಗ್ರೈಂಡ್ ಮಾಡಬೇಕು. ನೋಡಿ, ಇಲ್ಲಿ ಹುಳಿ ಸ್ವಲ್ಪ ಜಾಸ್ತಿ, ಯಾಕಂದರೆ ಕೆಸುವಿನ ಎಲೆಯಲ್ಲಿ ತುರಿಸುವ ಸಾಧ್ಯತೆ ಇದೆ. ಹಾಗಾಗಿ ಹುಳಿ ಜಾಸ್ತಿ ಹಾಕಿದರೆ ತುರಿಸುವ ಸಾಧ್ಯತೆ ಕಡಿಮೆ ಇದೆ. ಹಾಗಾಗಿ ಕೆಲವರು ಅಂಬಟೆಕಾಯಿ ಅಂತ ಹೇಳ್ತಾರೆ, ಅದು ಕೂಡ ಯೂಸ್ ಮಾಡ್ತಾರೆ. ಅಂಬಟೆಕಾಯಿ ಹಾಕಿದರೆ ಹುಳಿ ಸ್ವಲ್ಪ ಕಮ್ಮಿ ಯೂಸ್ ಮಾಡಿ, ಯಾಕಂದರೆ ಅಂಬಟೆಕಾಯಿ ಹುಳಿ ಅಲ್ವಾ, ಹಾಗಾಗಿ. ಆಮೇಲೆ ಹಲಸಿನ ಹಣ್ಣಿನ ಬೀಜವನ್ನು ನಾವು ಒಂದು ಸ್ವಲ್ಪ ನೀರು ಹಾಕಿ, ಅಂದರೆ 3ರಿಂದ 4 ಗ್ಲಾಸ್ನಷ್ಟು ನೀರು ಹಾಕಿ ಬೇಯಿಸಬೇಕು ಮೊದಲು. 5 ನಿಮಿಷ ಆದ ನಂತರ ನೀರುಳ್ಳಿ ಹಾಗೆ ಟೊಮೆಟೊ ಕಟ್ ಮಾಡಿ ಅದನ್ನು ಕೂಡ ಹಾಕಿ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಬೇಕದು. ಆಮೇಲೆ ನಾವು ಮೊಳಕೆ ಬಂದ ಹೆಸರು ಕಾಳನ್ನು ಹಾಕಿ ಸ್ವಲ್ಪ ಹೊತ್ತು ಬೇಯಲಿ. ನಾನು ತೋರಿಸ್ತಿದ್ದೇನಲ್ಲ, ಇಲ್ಲಿ ಹೆಸರು ಹಾಕಿ ಆದಮೇಲೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು.
ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಹಾಗೆ. ನೋಡಿ, ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾವು Thetla ಮಾಡಿದ್ವಲ್ವ ಕೆಸುವಿನ ಎಲೆದು, ಅದನ್ನು ಹಾಕಬೇಕು. ಹೈ ಫ್ಲೇಮಲ್ಲಿ ಇಟ್ಟು ಹಾಕಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಈ ಥರ ಎಲ್ಲವನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ, ತುಂಬ ಮಾಡಬೇಡಿ, ಯಾಕಂದರೆ ಅದು ಕಟ್ಟು ಹೋಗತ್ತೆ. ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡಿ ಅದೊಂದು 10 ನಿಮಿಷದಲ್ಲಿ ಅದು ಬೇಯತ್ತೆ. ನೋಡಿ, ನೀವು ಸ್ವಲ್ಪ ಬೇಯುವಾಗಲೇ ನಾವು ಮಸಾಲ ಹಾಕಬೇಕು. ನೋಡಿ, ಮುಚ್ಚಿ ಆಗಿದೆ ಅಲ್ವಾ. ಈಗ 10 ನಿಮಿಷ ಆದಮೇಲೆ ನೋಡಿ ಈ ಥರ ಬಾಡಿದೆ, ನೀವು ನೋಡ್ಬೋದು. ಆಮೇಲೆ ನಾವು ಮಾಡಿಟ್ಟಂತಹ ಮಸಾಲವನ್ನು ಹಾಕಬೇಕು. ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನು ಕೂಡ ಆ್ಯಡ್ ಮಾಡಿ, ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಬೇಕು. ಈಗ ನೀವು ನೋಡ್ಬೋದು, ನೋಡಿ ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಮಸಾಲದಲ್ಲಿ ಬೆಂದರೆ ನಮ್ಮದು Thetla recipe ರೆಡಿ ಆಗತ್ತೆ. ಇದು ಮಳೆಗಾಲದಲ್ಲಿ ಮಾಡುವ recipe. ಈ recipe ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ಬೆಂದ ಮೇಲೆ ನಾವು ಒಗ್ಗರಣೆ ಕೊಡಬೇಕು. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಗೆ ಹಿಂಗನ್ನು ಹಾಕಿ ನಾವು ಆ್ಯಡ್ ಮಾಡಿದ್ದೇವೆ. ನೋಡಿ, ಆಮೇಲೆ ಈ ಥರ ಮಿಕ್ಸ್ ಮಾಡಿದರೆ ಕೆಸುವಿನ ಎಲೆ ಹಾಗೆ ಮೊಳಕೆ ಬಂದ ಹೆಸರು ಕಾಳಿನ Thetla recipe ರೆಡಿಯಾಗಿದೆ. Recipe ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾವಿಲ್ಲಿ ಕೆಸುವಿನ ಎಲೆ ಹಾಗೆ ಮೊಳಕೆ ಬಂದ ಹೆಸರು ಕಾಳು ಹಾಗೆ ಹಲಸಿನ ಹಣ್ಣಿನ ಬೀಜ ಹಾಕಿದ್ದೇವೆ. ನೀವು ಬೇಕಿದ್ದರೆ ಸೌತೆಕಾಯಿ ಕೂಡ ಆ್ಯಡ್ ಮಾಡ್ಬೋದು, ಹಾಗೆ ಅಂಬಟಿಕಾಯಿ ಅಂತ ಹೇಳ್ತೇವಲ್ಲ ಅದು ಕೂಡ ಆ್ಯಡ್ ಮಾಡ್ಬೋದು. ಅಂಬಟಿಕಾಯಿ ಆ್ಯಡ್ ಮಾಡಿದರೆ ಹುಳಿ ನೋಡಿ ಹಾಕಿ, ಯಾಕಂದರೆ ಅದು ಕೂಡ ಹುಳಿ ಇರುತ್ತಲ್ವ. ಹಾಗಾಗಿ ಚಾನಲ್ ಹೊಸದಾಗಿ ನೋಡಿರೋದಾದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.